ಉಡುಪಿ ಜಿಲ್ಲೆಯ ಹೆಬ್ರಿ ತಾಲೂಕಿನ ಕಬ್ಬಿನಾಲೆಯಲ್ಲಿ Naxal ನಾಯಕ ವಿಕ್ರಮ್ ಗೌಡನ ಎನ್ಕೌಂಟರ್ ಮಾಡಲಾಗಿದೆ. ಇಷ್ಟಾದರೂ ಸಹ ಸುತ್ತಲಿನ ಜನರಲ್ಲಿ ಆತಂಕ ಕಡಿಮೆಯಾಗಿಲ್ಲ. ಕಾರಣ ಇತರ ನಕ್ಸಲರು ತಪ್ಪಿಸಿಕೊಂಡಿರೋದು. ಈಗಾಗಲೇ ಎಎನ್ಎಸ್ ಪಡೆ ಕೂಂಬಿಂಗ್ ಕಾರ್ಯಾಚರಣೆ ನಡೆಸ್ತಾ ಇದೆ. ಇದುವರೆಗೂ ನಕ್ಸಲರ ಸುಳಿವು ಪತ್ತೆಯಾಗಿಲ್ಲ. ಹಲವು ವರ್ಷಗಳಿಂದ ಉಡುಪಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಕ್ಸಲರ ಚಲನವಲನ ಬಹುತೇಕ ಸ್ಥಗಿತವಾಗಿತ್ತು. ಸ್ಥಳೀಯರ ಸಹಕಾರವೂ ಅವರಿಗೆ ಸಿಗ್ತಾ ಇರಲಿಲ್ಲ. ಇದೀಗ ಹತ್ತು ವರ್ಷಗಳ ಬಳಿಕ ಗುಂಡಿನ ಸದ್ದು ಮೊಳಗಿದ್ದು ಸುತ್ತಲಿನ ಜನರಲ್ಲಿ ಆತಂಕದ ವಾತಾವರಣ ನಿರ್ಮಾಣವಾಗಿದೆ. ಈಗ ಹತನಾಗಿರುವ ವಿಕ್ರಮ್ ಗೌಡ ಸಕ್ರಿಯನಾಗಿದ್ದು, ವಿಕ್ರಮ್ ಗೌಡ ಜೊತೆಗಿದ್ದವರಿಗಾಗಿ ಎಎನ್ಎಫ್ ಪಡೆ ಕೂಂಬಿಂಗ್ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ.
ಅಲ್ಲಿ ನೋಡಿ ಸರ್, ಅಲ್ಲಿ ನೋಡಿ. ಬರ್ತಾರೆ ಬರ್ತಾರೆ. ಸ್ವಲ್ಪ ಮುಂದೆ ಬನ್ನಿ. ಸರಿ ಸರ್, ನಾಯಿ ಸರ್ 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 ನಾಯಿ ಹೆಸರು ಸರ್? ಕೇಳಿದೆ ಅವ್ರಿಗೆ, ಹೇಳ್ತಿಲ್ಲ.
ಬ್ರೌನಿ ಬ್ರೌನಿ ಬ್ರೌನಿ.
ಹಾಂ, ಬ್ರೂನಿ.
ಜೀಪೆ ಹೋಗ್ಲಿ.
ಅಣ್ಣ, ನಾಯಿ ಹೆಸರು ಅಣ್ಣ?
What is the name?
ಗ್ರೋನಿ ಸರ್, ಗ್ರೋನಿ ಗ್ರೋನಿ.
ಕೌನ.
ಹಾಂ,
ಜೋರು
ಅಣ್ಣ, ಏನು ಹೆಸರು? ನಾಯಿ ಹೆಸರು ಹೇಳ್ತೀನಿ, ನಾಯಿ ಹೆಸರು ಹೇಳ್ತೀನಿ, ನಾಯಿ ಹೆಸರು.
ಭಾರಿ ಕಷ್ಟ ಆಗ್ತದೆ ಮತ್ತೆ ತೀರ.
ಏರ್ ಬರ್ತೀನಿ ಅಂತ
ಹಾಂ, ಬರ್ತಾರೆ.
ಅಣ್ಣ ಸ್ವಲ್ಪ.
Alias Srikanth, most wanted Naxal of Karnataka,
ಇಲ್ಲ, ಚೂರು ಡೌನ್ ಮಾಡಿವ್ರೆ. ಚೂರು ಹಿಂದೆ ಹಿಂದೆ ಬರ್ರಿ, ಹಿಂದೆ mobile mobile ಚೂರು ಕೈ.
ಅವರು ಎನ್ಕೌಂಟರ್ನಲ್ಲಿ ಮೃತ ಹೊಂದಿದ್ದಾರೆ. ಎರಡೂ ಸೈಡು, ಪೊಲೀಸ್ ಸೈಡು ಮತ್ತು ಆ ಸೈಡು ಚಕಮಕಿ ನಡೀತು.
ಬ್ರದರ್, ಒಂಚೂರು ಎಲ್ ಸೈಡ್
ಆ ಒಂದು ಎನ್ಕೌಂಟರ್ನಲ್ಲಿ ಅವರು ಮೃತಪಟ್ಟಿದ್ದಾರೆ.
ರಿಪಬ್ಲಿಕ್. ಹಾಂ, ಓಕೆ, thank you.
ತನಿಖೆ ನಡೀತಾ ಇದೆ.
ಮೊಬೈಲ್ ಯಾರು ಸ್ವಲ್ಪ ಡೌನ್ ಮಾಡಿ.
ಆ, ಅವರ ಮೇಲೆ ಅರವತ್ತ ಒಂದು ಕೇಸ್ಗಳಿತ್ತು.
ಇಲ್ಲ, ಯಾರು?
ಅನೇಕ ರೀತಿ ಕೇಸ್ಗಳು, ಮರ್ಡರ್, ಎಕ್ಸ್ಟಾರ್ಷನ್, ಈ ರೀತಿಯ ಕೇಸ್ಗಳು ಹಾಗೂ ಹತ್ತೊಂಬತ್ತು ಕೇಸು ಕೇರಳದಲ್ಲಿ ಇತ್ತು. ಆ, ಈಗ ಇರುವ ನಕ್ಸಲರ ಪೈಕಿ ಅವರು ತುಂಬಾ most wanted and most dreaded. ಈ ಒಂದು ಕಾರ್ಯಾಚರಣೆಯನ್ನ ನಮ್ಮ ಆಂಟಿ Naxal ಫೋರ್ಸ್ ಏನು I I S D ಇದೆ, ಇಂಟರ್ನಲ್ ಸೆಕ್ಯೂರಿಟಿ ಡಿವಿಷನ್, ಅದರ ಅಂಡರ್ ಬರುವ ಆಂಟಿ Naxal ಫೋರ್ಸ್ ನಡೆಸಿದೆ. ಇದರ ಮುಖ್ಯ ರೂವಾರಿ ನಮ್ಮ S P A N F Jitendra Dayama. ಈ ಒಂದು ಕಾರ್ಯಾಚರಣೆಗೆ ನಾವು ಒಂದು ಹತ್ತು ದಿನಗಳಿಂದ ಆ, ಸತತವಾಗಿ ಕಂಟಿನ್ಯೂಸ್ ಆಗಿ ಫಾರೆಸ್ಟ್ ಅಲ್ಲಿ ಕೂಂಬಿಂಗ್ ಆಪರೇಷನ್ ನಡೆಸಿದ್ವಿ. ಟೆಂತ್ ನವೆಂಬರ್ನಿಂದ ಕಂಟಿನ್ಯೂಸ್ ಪ್ರಯತ್ನ ಜಾರಿ ಇಟ್ಟಿದ್ವಿ. ಮಾಹಿತಿ ಇತ್ತು, ಮಾಹಿತಿ ಕಲೆಕ್ಟ್ ಮಾಡಿದ್ವಿ, ಅದು ಫಲ ಕೊಟ್ಟಿದೆ. ಆ, ನಮ್ಮ I S D D G P ಅವರಾದ ಪ್ರಣಬ್ ಮೊಹಂತಿ ಸರ್ ಕೂಡ ಮೊನ್ನೆ ಮೊನ್ನೆ ತನಕ ಒಂದು ಫಾರೆಸ್ಟ್ ಅಲ್ಲಿ ಕೂಂಬಿಂಗ್ ಆಪರೇಷನ್ ಅಲ್ಲಿ ಭಾಗವಹಿಸಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಹೋಗಿರ್ತಾರೆ. ಸೊ ಒಟ್ಟಾರೆ ಇದು ಅಫ್ಕೋರ್ಸ್ ಈ ಸತತವಾಗಿ ಏನು ಇಷ್ಟು ತಿಂಗಳು ನಡೀತಾ ಇದೆ, ಇಂಟೆಲಿಜೆನ್ಸ್ ಶೇರ್ ಮಾಡೋದಿರ್ಬೋದು ಅಥವಾ ಆಪರೇಷನ್ಗೆ ಸಹಯೋಗ, district police, Udupi district S P, Western Range I G ಅವ್ರದ್ದು ಕೂಡ ಸಹಯೋಗ ಬಹಳ ಇದೆ. ಆ, ಒಟ್ಟು ಇದು ಒಂದು I can say it's a good feather it's a feather in the cap of A N F. A N F ಎರಡು ಸಾವಿರ ಐದು ಮೇನಲ್ಲಿ ಏನು ಸ್ಥಾಪಿಸಲಾಯಿತು, ಆ ನಂತರ ಇದು ನಾಲ್ಕನೇ encounter A N F. So Vikram ಗೌಡ್ರ ನನ್ ಗೌಡ್ರ ನಂತರ ಒಂದು ಇನ್ನು ಒಂದು ಐದಾರು ಜನ ಇದ್ದಾರೆ. ಬಟ್ ಅವರು ಯಾವ ರೀತಿ ಮುಂದೆ ರೆಸ್ಪಾನ್ಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡ್ಬೇ ನೋಡ್ಬೇಕಿದೆ. ನಾವು ನಮ್ಮ ಕೂಂಬಿಂಗ್ ಆಪರೇಷನ್ ಇನ್ನೂ ಸತತವಾಗಿ ಜಾರಿ ಇಟ್ಟಿದ್ದೀವಿ. ಈ ಆಪರೇಷನ್ಗೆ ಬೆಂಗಳೂರಿನಿಂದ ಕೆ ಎಸ್ ಐ ಎಸ್ ಎಫ್ ಇಂದ ಸೆವೆಂಟಿ ಫೈವ್ ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ರು. ಆ, shivamogga ಕೂಡ ಇಪ್ಪತ್ತೈದು ಜನ ಮೆನ್ ಆ್ಯಂಡ್ ಆಫೀಸರ್ಸ್ ಬಂದಿದ್ರು. ಸೊ ಇವತ್ತು ಇದು ಆ, ಫಲ ಇನ್ನು ನಾನು ಹೆಚ್ಚು ಏನು
ಈ ಈ ಅಲ್ಲ ಮೇಡಮ್,
ಆಗಲ್ಲ ಎಲ್ಲ ಅದು ಯಾವುದು ನಾನು ಹೇಳಲಿಕ್ಕಾಗಲ್ಲ.
Madam, injury madam.
ಇದು ತನಿಖೆ ನಡೀತಾ ಇದೆ. ಇನ್ನು ಅವರು ಎಷ್ಟು ಡ್ರೆಡೆಡ್ ಇದ್ರು, ಎಷ್ಟು ಕೇಸಸ್ ಇತ್ತು ಅಂತ ಹೇಳಿದ್ದೀನಿ. And I am confirming his death. So ಅವರ ಆತ ಕಬಿನಿ ದಳಂ ಅನ್ನೋ ಒಂದು ದಳಕ್ಕೆ ಸೇರಿದವ. ಕಬಿನಿ ಒನ್, ಕಬಿನಿ ಟೂ ಅಂತ ಎರಡು ದಳಂ ಆಗಿತ್ತು ಕರ್ನಾಟಕದಲ್ಲಿ. ಕಬಿನಿ ದಳಂ ಎರಡನೇಗೆ ಲೀಡ್ ಮಾಡ್ತಾ ಇದ್ದಿದ್ದಂತ ವಿಕ್ರಮ್ ಗೌಡ ಮೃತ ಹೊಂದಿರೋದು.
ಇಂಜುರಿ ಏನಾದರೂ?
Madam, injury injury ಆಗಿದೆ ಅಂತ ಹೇಳ್ತಾರೆ ಮೇಡಮ್.
ಅವರು ಅವರು ಬರೀ ನಾ ಅವರು ನಾಲ್ಕು ನಾಲ್ಕನೇ ಕ್ಲಾಸ್ ತನಕ ಅಷ್ಟೇ ಓದಿರೋದು. And he is forty six years old about he is about forty six years old and he is from he is native of Karkala taluk. ಮತ್ತು ಇದು ಇದು ನಡೆದಿರೋದು ಪಿತ್ತು ಬೈಲಲ್ಲಿ ಈ ಕಾರ್ಯಾಚರಣೆ.
ಮೇಡಮ್,
ಇಷ್ಟು ಇಷ್ಟಕ್ಕಿಂತ ನಾನು ಇನ್ನೇನು
ಎಷ್ಟು ಜನ ಇದ್ರು ಮೇಡಮ್?
ಅಲ್ಲ, ಬೇರೆ ಜನ ಇದ್ರ
ಹೇಳೋಕ್ಕಾಗಲ್ಲ.
ಎನ್ಕೌಂಟರ್ ಎಷ್ಟೊತ್ತು ನಡೆದಿದೆ?
ಬೇರೆ ಜನ ಇದ್ರ ಟೀಮ್ ಅಲ್ಲಿ?
ಎನ್ಕೌಂಟರ್ ಎಷ್ಟೊತ್ತು ನಡೆದಿದೆ?
ಅದೇನು ಅದೇನು ನಾನು ಡೈವಲ್ಜ್ ಮಾಡೋಕ್ಕಾಗಲ್ಲ.
ಎಷ್ಟು ಜನ ಇದ್ರು ಮೇಡಮ್?
ತನಿಖೆ ಎಲ್ಲ ನಡೀತಾ ಇದೆ.
Madam, madam, madam.
and Jitendra ದಯಾಮ ಅವರು ಆಪರೇಷನ್ ಲೀಡ್ ಮಾಡಿದ್ದಾರೆ ಅಂಡ್ ಸೀನಿಯರ್ ಆಫೀಸರ್ಸ್ ಅದಕ್ಕೆ.
ಮೇಡಮ್, ಇಬ್ರು ಗಾಯ ಆಗಿದ್ದಾರೆ, ಗಾಯ.
No, all those details I can only say
A N F ಗೆ ಗಾಯ ಆಗಿದೆ ಅಂತ.
police ಮ್ಯಾನಿಗೆ ಏನು injuries ಇಲ್ಲಲ್ಲ?
after investigation gets completed.
Police man ಏನು injuries?
Police man injuries.
Every everything will ಯಾವುದು ನಾನು ಈ ಸ್ಟೇಜಲ್ಲಿ ಹೇಳೋಕ್ಕಾಗಲ್ಲ. ಇವಾಗ ಏನು ನಾವು ಜುಡಿಷಿಯಲ್ ಇನ್ಕ್ವೆಸ್ಟ್ ನಡಿಬೇಕಾಗ್ತದೆ,
ಅಣ್ಣ, ಮೊಬೈಲು.
ಮೇಡಮ್, ಟೀಮಲ್ಲಿ ಎಷ್ಟು ಜನ ಇದ್ರು ಅಂತ ಅಲ್ಲಿ?
ಇನ್ನು ಕಾರ್ವಾಯಿ ನಡಿಬೇಕಾಗ್ತದೆ. ಸೊ ತನಿಖೆ ಇನ್ನು ಮುಂದೆ.
ಅಲ್ಲಿ ಆ ಟೀಮಲ್ಲಿ, ವಿಕ್ರಮ್ ಗೌಡ ಟೀಮಲ್ಲಿ ಎಷ್ಟು ಜನ ಇದ್ರು ಅಂತ ಮೇಡಮ್?
ಎಷ್ಟು ಜನ ಇದ್ರು
ಈಗ ನಾನು ಯಾವುದು ಅದು ಡೈ ಡೈವಲ್ಜ್ ಮಾಡೋಕ್ಕಾಗಲ್ಲ. ಇಷ್ಟು ಮಾತ್ರ ಸತ್ಯ, Vikram Gowda is dead.
Sir?
Combing combing ಮುಂದುವರೆದಿದೆ.
Combing ಮುಂದುವರಿದಿದೆ,
ಎಷ್ಟು ಟೀಮ್,
ಯಾವ ಎಲ್ಲಿ ಎಲ್ಲೆಲ್ಲ ಎಲ್ಲ
ತ್ವರಿತಗತಿಯಲ್ಲಿ
ಎಷ್ಟು
ಎಲ್ಲೆಲ್ಲ
ತ್ವರಿತಗತಿಯಲ್ಲಿ
ತಂಡ ಕೂಮಿಂಗ್ ಮಾಡ್ತಾ ಇರೋದು ಮೇಡಮ್?
ಎಲ್ಲೆಲ್ಲ ಎಲ್ಲೆಲ್ಲ ಆಗ್ತಾ ಇದೆ?
ಹೇಳಲಿಕ್ಕಾಗಲ್ಲ.
ಎಷ್ಟು team combing?
No, that is again part of our internal internal input.
madam, post mortem ಎಲ್ಲಿ madam? Post mortem ಎಲ್ಲಿ?
So internal ಅದು ಹೇಳಲಿಕ್ಕಾಗಲ್ಲ, ಡೈವಲ್ಜ್ ಮಾಡ್ಲಿಕ್ಕಾಗಲ್ಲ.
Post mortem ಮತ್ತಿತರ ಪ್ರಕ್ರಿಯೆ ಮೇಡಮ್. ಅಲ್ಲ, ಪೋಸ್ಟ್ ಅಲ್ಲ, ಪೋಸ್ಟ್
ಪೋಸ್ಟ್ ಮಾರ್ಟಮ್ ಎಲ್ಲಿ?
Thank you.
mortem ಮತ್ತಿತರ.